Vijayapur ಜಿಲ್ಲೆ ತಾಳಿಕೋಟೆ ತಾಲೂಕಿನಲ್ಲಿ ಕಲಕೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿಯೇ ಅಕ್ರಮ ಮರಳು ಗಣಿಗಾರಿಕೆ ನಡೆಯುತ್ತಿದ್ದು, ಪೊಲೀಸ್ ಠಾಣೆ ಎದುರೇ ರಾಜಾರೋಷವಾಗಿ ಅಕ್ರಮವಾಗಿ ಮರಳು ತುಂಬಿದ ಬೃಹತ್ ಆಕಾರದ ದೊಡ್ಡ ದೊಡ್ಡ ಲಾರಿಗಳು ಪೊಲೀಸ್ ಠಾಣೆಯ ಎದುರೇ ಹೋಗುತ್ತಿದ್ದರೂ ಹೇಳುವವರಿಲ್ಲ, ಕೇಳುವವರಿಲ್ಲ. Vijayapur ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕಲಕೇರಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅಕ್ರಮವಾಗಿ ಮರಳು ಮಾಫಿಯಾ ಬೃಹತ್ ಆಕಾರವಾಗಿ ನಡೆದರೂ ಕಣ್ಮುಚ್ಚಿಕೊಳ್ಳುತ್ತಿದೆ ಜಿಲ್ಲಾಡಳಿತ, ತಾಲೂಕು ಆಡಳಿತ ಹಾಗೂ ತಾಳಿಕೋಟೆ ತಾಲೂಕಿನ ಕಲಕೇರಿ ಪೊಲೀಸ್ ಠಾಣಾಧಿಕಾರಿಗಳು. ಅಲ್ಲದೆ ಪೊಲೀಸ್ ಠಾಣೆ ಎದುರು ಇಷ್ಟು ರಾಜಾರೋಷವಾಗಿ ಅಕ್ರಮ ಮರಳು ತುಂಬಿರುವಂತಹ ಟಿಪ್ಗಳು ಸಾಗುತ್ತಿದ್ದರೂ ಕಣ್ಮುಚ್ಚಿ ಕುಳಿತಿರೋಕೆ ಕಾರಣ ಏನೆಂದು ತಿಳಿದು ಬರ್ತಾ ಇಲ್ಲ. ಈ ವಿಷಯದ ಬಗ್ಗೆ ಸಾರ್ವಜನಿಕರು ಪ್ರಶ್ನಿಸಿದರೆ ಸಾರ್ವಜನಿಕರ ಪ್ರಾಣಹಾನಿ ಮತ್ತು ಜೀವ ಬೆದರಿಕೆ ಹಾಕುವುದು ಸರ್ವೇ ಸಾಮಾನ್ಯವಾಗಿದೆ. ಪ್ರಶ್ನಿಸಬೇಕಾದ ಪೊಲೀಸ್ ಅಧಿಕಾರಿಗಳೇ ಸುಮ್ಮನೆ ಹೆದರಿಕೊಳ್ಳುತ್ತಿರುವುದು ವಿಷಾದನೀಯ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕೆಆರ್ಎಸ್ ಕಾರ್ಯಕರ್ತರು ಪೊಲೀಸ್ ಠಾಣಾಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತಿದ್ದಾರೆ.
ಇವತ್ತು ಕಲಕೇರಿ ಪೊಲೀಸ್ ಠಾಣೆಗೆ ನಮ್ಮ ಕೆ ಆರ್ ಎಸ್ ಪಕ್ಷದ ಎಲ್ಲ ಸೈನಿಕರು ಸೇರಿಸಿ ನಾವು ಬಂದಿದ್ದೀವಿ. ವಿಷಯ ಏನಂದಪ್ಪ ಅಂದ್ರೆ, ಕಲಕೇರಿ ಪೊಲೀಸ್ ಠಾಣೆಯಲ್ಲಿ ಒಳಪಡುವಂಥ ಆಲ್ಗೂರು ಗ್ರಾಮದಲ್ಲಿ ಅಕ್ರಮ ಮರಳು ಸಾಗಾಣಿಕೆ, ಗಾಂಜಾ ಮಾರಾಟ, ಪಡಿತರಿ ಅಕ್ಕಿ ಮಾರಾಟ, ಕಿರಾಣಿ ಅಂಗಡಿಗಳ.